Hi, welcome back to Middle Class Mom Corner ವ್ಲಾಗ್ಸ್ಗೆ. ಇವತ್ತಿನ ಒಂದು ವೀಡಿಯೋನ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ನಿಮ್ಗೆ ಏನಾದರೂ ಹೇರ್ ಫಾಲ್ಸ್ ಇತ್ತು, ವೈಟ್ ಹೇರ್ಸ್ ಆಗ್ತಾೈತೆ, ಅದಕ್ಕೇನಾದ್ರು ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂದರೆ ನ್ಯಾಚುರಲ್ ಸೊಲ್ಯೂಷನ್ ಬೇಕು ಅಂದರೆ ಈ ವಿಡಿಯೋನ ಮಿಸ್ ಮಾಡಿದೆ ನೋಡಿ. ಏನಂದರೆ ನಾನಿವತ್ತು ಒಂದು ಹೇರ್ ಪ್ಯಾಕಿಗೆ ಆ್ಯಂಡ್ ಫೇಸ್ ಪ್ಯಾಕ್ ಆಮೇಲೆ ಬಾಡಿಗೆ ನೀವು ಏನೇ ಮಾಡೋದಿದ್ರೂ ಈ ಇಷ್ಟು ಪೌಡರ್ಸ್ ಇತ್ತು ಅಂದರೆ ನೀವು ಇದರಲ್ಲೇ ಹೇರ್ ಪ್ಯಾಕ್ ಕೂಡ ಮಾಡ್ಕೋಬೋದು ಆ್ಯಂಡ್ ಫೇಸ್ ಪ್ಯಾಕ್ ಕೂಡ ಮಾಡ್ಕೋಬೋದು, ಬಾಡಿ ಒಂದು ಪೌಡರ್ ಕೂಡ ಮಾಡ್ಕೋಬೋದು, ಓಕೆನಾ? ಸೊ ಅದನ್ನು ತಿಳಿಸ್ಕೊಡ್ತೀನಿ ಇವತ್ತು. ಇವತ್ತಿನ ಒಂದು ವೀಡಿಯೋದಲ್ಲಿ ನಾನು ಇದನ್ನು ಯೂಸ್ ಮಾಡಿಕೊಂಡು ಹೇರ್ ಪ್ಯಾಕ್ ಯಾವ ಥರ ಮಾಡ್ಕೋದು ನ್ಯಾಚುರಲ್ ಆಗಿ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಸೊ ಇದನ್ನು ನಾನು ಅದಿತಿ ಪ್ರಭುದೇವ ಅವರ ಒಂದು ವೀಡಿಯೋದಲ್ಲಿ 2 ವರ್ಷದ ಹಿಂದಿನ ಒಂದು ವೀಡಿಯೋದಲ್ಲಿ ನಾನು 2 ವರ್ಷದ ಹಿಂದೆ ನಾನು ಇದನ್ನು ನೋಡಿದ್ದೆ. ಆದರೆ ಅವರು ನಾಯ್ಕಾದಲ್ಲಿ ಸಿಗುತ್ತೆ ಅಂತ ಹೇಳಿದರು. ಅದನ್ನು ಸರ್ಚ್ ಮಾಡಿದಾಗ ರೇಟು ತುಂಬ ಹೈ ಇತ್ತು. ಹಾಗಾಗಿ ಅಷ್ಟೆಲ್ಲ ಕೊಟ್ಟು ತೊಗೊಳ್ಳೋದು ನನಗೂ ಅಷ್ಟೊಂದೇನು ಇದಾಗಲಿಲ್ಲ. ಹಾಗಾಗಿ ಇರಲಿ ಬಿಡು ಅಂತೇಳಿ ಸುಮ್ಮನೆ ಆದೆ. ಹೀಗೆ ಮೀಶೋದಲ್ಲಿ ಸ್ಕ್ರೋಲ್ ಮಾಡಬೇಕಾದ್ರೆ ನನಗೆ ಸಿಕ್ತು. ಇದರಲ್ಲಿ 10 ಪ್ಯಾಕೆಟ್ ಅವ್ರು ಏನೇನೆಲ್ಲ ಯೂಸ್ ಮಾಡಿದ್ರು ಅದಕ್ಕಿಂತ ಹೆಚ್ಚಿಗೆನೇ ಇತ್ತು. ಹಾಗಾಗಿ ಓಕೆ, ಇದನ್ನು ಪರ್ಚೇಸ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದೆ. ಇವತ್ತು ಇದಕ್ಕೆ ರೇಟು ಜಸ್ಟ್ 130 ರುಪೀಸ್. ನಿಮ್ಮ ನಂಬಲ್ಲ, 131 ರೂಪಾಯಿಗೆ ಇಷ್ಟೂ ಪ್ಯಾಕೆಟ್ಗಳು ನಿಮಗೆ ಸಿಗ್ತಾಯಿದೆ. ಹಾಗೆ ನನ್ನ ಒಂದು ಲಿಂಕ್ ಯೂಸ್ ಮಾಡಿದರೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ, ಓಕೆನಾ? ಸೊ ಇದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗಾಗಿ ಈ ಒಂದು ಹೇರ್ ಪ್ಯಾಕು ನ್ಯಾಚುರಲ್ ಆಗಿರುತ್ತೆ, ಯಾವುದೇ ಥರ ಕೆಮಿಕಲ್ ಇರೋದಿಲ್ಲ. ನೀವು ಮನೆಯಲ್ಲಿ ಆರಾಮ್ಸೆ ಯೂಸ್ ಮಾಡ್ಕೋಬೋದು. ಒಂದು ಸರ್ತಿ ನೀವು ತರಿಸ್ಕೊಂಡ್ರೆ ಇದರಲ್ಲಿ ಒಂದು 4ರಿಂದ 5 ಸರ್ತಿ ನೀವು ಯೂಸ್ ಮಾಡ್ಬೋದು ಆರಾಮ್ಸೆ. ನೀವು ಹಾಗೆ ಫೇಸ್ ಪ್ಯಾಕು ಕೂಡ ಯೂಸ್ ಮಾಡ್ಕೋಬೋದು ಈ ಒಂದು ಪೌಡರ್ಸ್ನ. ಹಾಗೆ ಇದಕ್ಕೆ ನಾನು ಏನೇನು ಯೂಸ್ ಮಾಡ್ತೀನಿ ಅಂತ ಬಿಟ್ಟು ಇವಾಗ ಒಂದೊಂದಾಗಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಈ ಒಂದು ಪ್ರಾಡಕ್ಟ್ ಲಿಂಕ್ ಏನಾದರೂ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಜಸ್ಟ್ 131 ರೂಪಾಯಿ. ನೀವು ಹೊರಗಡೆ ಒಂದು ಕೆಮಿಕಲ್ ಇರುವಂಥ ಕ್ರೀಮ್ನ ತಂದು ಹಚ್ಕೊಳ್ಳೋಕ್ಕಿಂತ ಇದನ್ನು ಒಂದು ಸರ್ತಿ ತಂದು ಹಚ್ಕೊಂಡ್ರೆ ನಿಮಗೆ ಒಂದು 4-5 ಸರಿ ಯೂಸ್ ಆಗುತ್ತೆ, ಆರಾಮ್ಸೆ ಯೂಸ್ ಮಾಡ್ಕೋಬೋದು, ಓಕೆನಾ? ನಾನಿಲ್ಲಿ ಫಸ್ಟು ಹೆನ್ನ ಪೌಡರ್ನ ತೊಗೋತಾ ಇದ್ದೀನಿ. ಇದರಲ್ಲಿ ಇನ್ನೊಂದು 3-4 ಪೌಡರ್ನ ಆ್ಯಡ್ ಮಾಡಿ ಪ್ಯಾಕ್ನ ರೆಡಿ ಮಾಡ್ಕೋಬೇಕು. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ, ಓಕೆನಾ? ಇಲ್ಲಿ ನಾನು ಒಂದು ಸ್ವಲ್ಪ ಒಂದು ವಾಟ್ಕ ನೀರಲ್ಲಿ 1 ಸ್ಪೂನಷ್ಟು ಚಾಪುಡಿ, 1 ಸ್ಪೂನಷ್ಟು ಮೆಂತ್ಯ ಇದನ್ನು ಹಾಕಿಬಿಟ್ಟು ಕುದಿಸ್ಕೋಬೇಕು. ಕೆಲವೊಬ್ಬರು ಕಾಫಿ ಪುಡಿ ಹಾಕ್ಕೋತಾರೆ, ಬಟ್ ಕಾಫಿ ಪುಡಿ ಫೇಸ್ ಪ್ಯಾಕಿಗೆಲ್ಲ ಯೂಸ್ ಆಗುತ್ತೆ. ಟೀ ಪೌಡರು ಕಲರ್ಗೋಸ್ಕರ ಅಂತ ಬಿಟ್ಟು ಟೀ ಪೌಡರ್ ಹಾಕಬೇಕು. ನಾನು 1 ಸ್ಪೂನ್ ಚಾಪುಡಿ ಮೆಂತ್ಯ ಹಾಕಿ ಕುದಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ಕಲರ್ ಬಿಡಬೇಕದು, ಅಲ್ಲಿವರೆಗೂ ಒಂದು ಸ್ವಲ್ಪ ಕುದಿಸ್ಕೋಬೇಕು. ಕುದಿಸಿ ಅದನ್ನು ಸೋಸಿ ಎತ್ತಿಟ್ಕೋಬೇಕು. ಇದನ್ನು ಕಲಸುವಾಗ ನಾವು ಇದನ್ನು ಯೂಸ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಹಿಂದೆ ಒಂದು ವೀಡಿಯೋದಲ್ಲಿ ಕೂಡ ಫೇಸ್ ಪೌಡರ್, ಫೇಸ್ ಸ್ಕ್ರಬ್ ಪೌಡರ್ದು ಹಾಕಿದ್ದೆ. ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆ್ಯಂಡ್ ಈ ಹೋಮ್ ಮೇಡ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿಕೊಂಡು ಈ ಥರ ಮನೇಲೇ ಪ್ಯಾಕ್ಗಳನ್ನ ಮಾಡಿಕೊಂಡ್ರೆ ನಮಗೂ ಹೆಲ್ದಿಯಾಗಿರುತ್ತೆ. ಆ್ಯಂಡ್ ಸ್ವಲ್ಪ ಲೇಟ್ ಆಗುತ್ತೆ ಹಚ್ಕೊಳ್ಳೋಕ್ಕೆ, ಕಲಸೋಕ್ಕೆ ಪ್ರೊಸೆಸ್ ಲೇಟ್ ಇರುತ್ತೆ, ಬಟ್ ರಿಸಲ್ಟ್ ಮಾತ್ರ ಚೆನ್ನಾಗಿ ಬರುತ್ತೆ. ಯಾವುದೇ ಥರ ಕೆಮಿಕಲ್ ಇರೋದಿಲ್ಲ ಅಲ್ವಾ, ಹಾಗಾಗಿ ಏನೂ ಹಾನಿ ಆಗೋದಿಲ್ಲ ನನಗೆ. ಹಾಗಾಗಿ ನನಗೆ ಇದೇ ಥರ ಇಷ್ಟ ಆಗುತ್ತೆ. ಸೊ ಇದೇ ಥರ ಹಚ್ಕೊಳ್ತೀನಿ. ನನಗೂ ಕೂಡ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಕೆಮಿಕಲ್ ಪೌಡರ್ನೇ ಒಂದು ಸರ್ತಿ ಹಚ್ಕೊಂಡಿದ್ದೆ, ಅದು ಇನ್ನೂ ಜಾಸ್ತಿ ವೈಟ್ ಹೇರ್ಸ್ ಆಗಿಬಿಡ್ತು. ಹಾಗಾಗಿ ಬೇಡ ಅಂತಬಿಟ್ಟು ಈ ಸರ್ತಿ ಇದನ್ನು ತರಿಸಿದ್ದೀನಿ. ಇವಾಗ ಹೆನ್ನ ಪೌಡರು ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಒಂದು ಪ್ಯಾಕೆಟಲ್ಲಿ ಇಷ್ಟಿದೆ. ನಂದು ಮೊದಲು ಲಾಂಗ್ ಹೇರ್ ಇತ್ತು, ಹಾಗಾಗಿ ಜಾಸ್ತಿ ಬೇಕಾಗ್ತಿತ್ತು. ಬಟ್ ಇವಾಗ ನಾನು ಕಟ್ ಮಾಡಿಸಿದ್ದೀನಿ. ಇಷ್ಟು ಸಾಕಾಗುತ್ತೆ ನನಗೆ, ಇಷ್ಟು ತೊಗೊಂಡಿದ್ದೀನಿ. ಇನ್ನೂ ಒಂದು 3-4 ಪೌಡರ್ ಸೇರಿಸ್ಬೇಕಲ್ವ, ಅದನ್ನು ಸೇರಿಸಿದ ಮೇಲೆ ಇದು ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪನೇ ತೊಗೊಂಡಿದ್ದೀನಿ. ಇದರಲ್ಲಿ ಇವಾಗ ನೆಕ್ಸ್ಟು ಇನ್ನೂ ಪೌಡರ್ ಏನೇನಿದೆ ಅದನ್ನೆಲ್ಲ ಕೂಡ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ದಾಸವಾಳದ ಎಲೆ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಇಲ್ಲ ಅಂದರೆ ನೀವು ಬೀಟ್ರೂಟ್ ಪೌಡರ್ ಕೂಡ ಯೂಸ್ ಮಾಡ್ಕೋಬೋದು. ನಾನು ಬೀಟ್ರೂಟ್ ಪೌಡರ್ ಇಲ್ಲ ಅಂತ ಬಿಟ್ಟು ದಾಸವಾಳದ ಎಲೆ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಹೂವಿನ ಪೌಡರು, ಎಲೆ ಅಲ್ಲ, ಹೂವಿನ ಪೌಡರ್, ದಾಸವಾಳ ಹೂವಿಂದು ಪೌಡರು. ಸೊ ಇದನ್ನು ಒಂದು ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ, ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದು ಕಲರ್ಗೋಸ್ಕರ ಅಂತ ಹೇಳ್ಬಿಟ್ಟು. ಆ್ಯಂಡ್ ಹೇರ್ ಕೂಡ ಒಂದು ಚೆನ್ನಾಗಿ ಬೆಳೆಯುತ್ತೆ, ಹೇರ್ ಫಾಲ್ ಏನೂ ಆಗೋದಿಲ್ಲ. ಹಾಗಾಗಿ ಆಮೇಲೆ ಒಂದು ಸ್ಪೂನಷ್ಟು ನಾನು ಆಮ್ಲ ಪೌಡರ್ನ ತೊಗೊಳ್ತಾ ಇದ್ದೀನಿ. ನೋಡಿ, ಈ ಸ್ಪೂನ್ಲೆ ಒಂದು ಸ್ಪೂನಷ್ಟು ಆಮ್ಲ ಪೌಡರ್ನ ತೊಗೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ರೀತಾ ಪೌಡರ್, ಒಂದು ಸ್ಪೂನಷ್ಟು ಸೀಗೆಕಾಯಿ ಪೌಡರ್, ಎಲ್ಲ ಕೂಡ ಒಂದೊಂದು ಸ್ಪೂನಷ್ಟು ನಾವು ಹಾಕ್ಕೋಬೇಕು. ಅವ್ರ ವಿಡಿಯೋನ ನಾನು ಜಾಸ್ತಿ ಫಾಲೋ ಮಾಡ್ತೇನೆ. ಅಂದರೆ ಅವ್ರು ಜಾಸ್ತಿ ಈ ಹೊರಗಡೆಯಿಂದ ತರೋ ಪ್ರಾಡಕ್ಟೆಲ್ಲ ಯೂಸ್ ಮಾಡೋದಿಲ್ಲ. ಈ ಥರದ್ದು ಮನೆಯಲ್ಲೇ ಏನಾದರೂ ಒಂದು ನ್ಯಾಚುರಲ್ ಆಗಿಯೇ ಮಾಡ್ತಾಯಿರ್ತಾರಲ್ವ, ಹಾಗಾಗಿ ನನಗೆ ಅದು ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಅದನ್ನೇ ಮಾಡ್ತೀನಿ. ನನಗೂ ಕೂಡ ಹೊರಗಡೆ ಪ್ರಾಡಕ್ಟ್ ಏನೂ ಆಗಬರೋದಿಲ್ಲ, ಹಾಗಾಗಿ ನಾನು ಯಾವುದು ಅಷ್ಟೊಂದು ಏನು ಯೂಸ್ ಮಾಡೋದಿಲ್ಲ. ಇದು ಹಚ್ಕೊಳ್ಳೋಕ್ಕೆ ನನಗೂ ಬೋರು, ಹಾಗಾಗಿ ನಾನು ಬಿಟ್ಬಿಟ್ಟಿದ್ದೆ, ಹಚ್ಕೋದಿಲ್ಲ. ಒಂದು ಭಾಳ ಅಂದರೆ ಒಂದು 2 ಸರಿ ಹಚ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ತುಂಬ ಲಾಂಗ್ ಹೇರ್ ಇತ್ತು. ಆ ಲಾಂಗ್ ಹೇರ್ಗೆ ಒಬ್ಬಳೇ ಹಚ್ಕೋಬೇಕು ಅಂದರೆ ಆಗ್ತಾಯಿರಲಿಲ್ಲ, ಮ್ಯಾನೇಜ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಹಾಗಾಗಿ ಬೇಡ ಅಂತೇಳಿ ನಾನು ಹಚ್ಕೊಂಡಿರಲಿಲ್ಲ. ಇನ್ನು ಈ ಮಕ್ಕಳ ನಡುವೆ ಎಲ್ಲ ಹಚ್ಕೊಳ್ಳೋಕ್ಕಾಗೋದಿಲ್ಲ, ಹೋಗಲಿ ಬಿಡು ಅಂತೇಳಿ ನೆಗ್ಲೆಕ್ಟ್ ಮಾಡಿ ಬಿಟ್ಬಿಡ್ತಿದ್ದೆ. ಇನ್ನು ಇದೇ ಒಂದು ಪೌಡರ್ಗೆ ನಾನು ಒಂದು 2 ಸ್ಪೂನ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಇದರಿಂದ ಏನಾಗುತ್ತೆ ಅಂದರೆ ನೆತ್ತಿಗೆ ತಂಪಾಗುತ್ತೆ ಆ್ಯಂಡ್ ಡ್ಯಾಂಡ್ರಫ್ ಏನಾದರೂ ಇತ್ತಂದರೆ ಡ್ಯಾಂಡ್ರಫ್ ಹೋಗುತ್ತೆ. ಹಾಗಾಗಿ ಮೊಸರು ಹಾಕ್ತಾಯಿದ್ದೀನಿ. ಆಮೇಲೆ ನಾವು ಏನು ಒಂದು ಟೀ ಪೌಡರು ಮೆಂತ್ಯ ಹಾಕಿ ಕುದಿಸಿ ನೀರು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನಷ್ಟನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಇದು ಎಷ್ಟಾಗುತ್ತೋ ಅಷ್ಟು ಕಲಿಸ್ಕೊಂಡು, ಇನ್ನು ಮಿಕ್ಕಿದ್ದು ಇನ್ನೂ ಗಟ್ಟಿ ಇತ್ತು ಅಂದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು.
ಇನ್ನು ನೀವು ಇದೇ ಪೌಡರ್ನ ಯೂಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಮಾಡ್ಕೋಬೋದು, ಫೇಸ್ ಸ್ಕ್ರಬ್ ಮಾಡ್ಕೋಬೋದು ಆ್ಯಂಡ್ ಟ್ಯಾನ್ ರಿಮೂವ್ ಸ್ಕ್ರಬ್ ಮಾಡ್ಕೋಬೋದು ಆ್ಯಂಡ್ ಹೇರ್ ಪ್ಯಾಕಿಗೆ ಯೂಸ್ ಮಾಡ್ಬೋದು ಆ್ಯಂಡ್ ಹೇರ್ ಆಯಿಲ್ ಮಾಡ್ಬೋದು, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಹೇರ್ ಆಯಿಲು ಕೂಡ ತೋರಿಸ್ತೀನಿ, ಯಾಕಂದರೆ ನನಗೂ ಕೂಡ ಹೇರ್ ಆಯಿಲ್ ರೆಡಿ ಮಾಡಬೇಕಾಗಿದೆ. ಯಾಕಂದರೆ ಸ್ವಲ್ಪ ಮಾಡಿಟ್ಕೋತೀನಿ. ಈ ವೈಟ್ ಹೇರ್ಸ್ಗೆ ಆ ಥರ ಹೇರ್ ಆಯಿಲ್ ಮಾಡಿಟ್ಕೊಂಡ್ರೆ ರಿಸಲ್ಟು ಚೆನ್ನಾಗಿ ಬರುತ್ತೆ ಆ್ಯಂಡ್ ನ್ಯಾಚುರಲಾಗಿ ಬ್ಲ್ಯಾಕ್ ಆಗುತ್ತೆ. ಹಾಗಾಗಿ ನಾನು ಅದೇ ಥರದ ಆಯಿಲ್ನ ಯೂಸ್ ಮಾಡ್ತೀನಿ. ಕೆಲವೊಂದು ಮನೇಲಿರೋದನ್ನೇ ಹಾಕಿಬಿಟ್ಟು ಆ ಥರ ಆಯಿಲ್ ಮಾಡಿಟ್ಕೊಂಡ್ರೆ ನ್ಯಾಚುರಲಾಗಿ ಬ್ಲ್ಯಾಕ್ ಕಾಣುತ್ತೆ, ಯಾವುದೇ ಥರ ಏನೂ ಹಚ್ಕೊಳ್ಳೋದು ಬೇಡ. ನಾನು ಅದನ್ನು ಮೊದಲು ಯೂಸ್ ಮಾಡ್ತಿದ್ದೆ, ಬಟ್ ಇವಾಗ ಇವಾಗ ಬಿಟ್ಟಿದ್ದೀನಿ, ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ತಿಳಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ತೀನಿ. ನಿಜವಾಗ್ಲೂ ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಿಮಗೇನಾದರೂ ಬೇಕಾಗಿದ್ದರೆ ಈ ಒಂದು ಪ್ರಾಡಕ್ಟದ್ದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ, ಓಕೆನಾ? ಸೊ ನೋಡಿ, ಇಷ್ಟು ಕಲಸಿದರೆ ಸಾಕಾಗುತ್ತೆ. ಇದನ್ನು ಈ ಥರ ಒಂದು ಪ್ಯಾನಲ್ಲಿನೇ ಕಲಸಿದ್ದೀನಿ ನಾನು. ಇಲ್ಲಾಂದರೆ ನೀವು ಚಪಾತಿ ಮಾಡೋ ಐರನ್ ಹಂಚಲ್ಲಿ ಕೂಡ ಕಲಸಿದ್ರೂ ಕಲರ್ ಬಿಡುತ್ತೆ, ಅದರಲ್ಲೂ ಕೂಡ ನೀವು ಕಲಿಸ್ಬೋದು. ನಾನು ಈ ಥರ ಪ್ಯಾನಲ್ಲಿ ಕಲಸಿಟ್ಟಿದ್ದೆ. ಕಲಸಿಟ್ಟು ಇದನ್ನು ಒಂದು ರಾತ್ರಿ ಕಲಸಿಟ್ರೆ ಮರುದಿನ ಬೆಳಗ್ಗೆವರೆಗೂ ಅಷ್ಟೇ ಇರಬೇಕು, ಓಕೆನಾ? ಸೊ ಒಂದು ರಾತ್ರಿ ನೆನಿಬೇಕು ಫುಲ್, ಅಂದರೆ ಅದು ಕರೆಕ್ಟಾಗಿ ಹದವಾಗಿ ಬಂದಿರುತ್ತೆ. ನಾನು ಒಂದು ರಾತ್ರಿ ನೆನೆ ಇಟ್ಟಿದ್ದೆ. ಸೊ ಈ ಥರ ಬಂದಿತ್ತು, ಓಕೆನಾ? ಸೊ ನೋಡಿ, ಇಷ್ಟು ಪ್ಯಾಕೆಟ್ ಇತ್ತು ಅಂದರೆ ಈ ಒಂದು ಪ್ಯಾಕೆಟಲ್ಲೇ ನೀವು face pack, body pack and hair oil so ಎಲ್ಲ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ರಿಸಲ್ಟ್ ನೋಡಿ, ಇವಾಗ ಹೇರ್ ವಾಶ್ ಮಾಡ್ಕೊಂಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ಕೂದಲಂತೂ ಒಂದು ಸ್ವಲ್ಪ ಸಾಫ್ಟಾಗಿತ್ತು, ಆಮೇಲೆ ವೈಟ್ ಹೇರ್ಸ್ ಏನೂ ಅಷ್ಟೊಂದು ಕಾಣ್ತಾ ಇರಲಿಲ್ಲ. ಹಾಗೆ ಇನ್ನೊಂದು ಪ್ರೊಸೆಸ್ ಏನಂದರೆ, ನೆಕ್ಸ್ಟ್ ಡೇ ಇಂಡಿಗೋ ಪೌಡರ್ ಒಂದು 2 ಸ್ಪೂನಷ್ಟು ಇಂಡಿಗೋ ಪೌಡರ್ ನೀರಲ್ಲಿ ಹಾಕಿಬಿಟ್ಟು ಅಪ್ಲೈ ಮಾಡಿಬಿಟ್ಟು ಆಮೇಲೆ ವಾಶ್ ಮಾಡ್ಕೋಬೇಕು. ಸೊ ಯಾವುದೇ ಥರ ಶಾಂಪು ಹಾಕೋಕ್ಕೆ ಹೋಗಬೇಡಿ, ಫಸ್ಟ್ ಡೇ ಏನು ಶಾಂಪು ಹಾಕಬೇಡಿ. ನೆಕ್ಸ್ಟ್ ಡೇ ನೀವು ಇಂಡಿಗೋ ಪೌಡರ್ ಹಾಕ್ಕೊಂಡು ಅದಾದಮೇಲೆ ಶಾಂಪು ಹಾಕ್ಕೊಂಡು ತೊಳ್ಕೊಬೇಕು. ರಿಸಲ್ಟ್ ನೋಡಿ ಎಷ್ಟು ಚೆನ್ನಾಗಿದೆ. ವೈಟ್ ಹೇರ್ಸ್ ಒಂದು ಕೂಡ ಇರಲಿಲ್ಲ. ನನಗಂತೂ ಸಖತ್ ಇಷ್ಟ ಆಯಿತು. ಸೊ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.